ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ಆಂಧ್ರ ಪ್ರದೇಶದ ಅಸ್ತಿತ್ವವೇ ಇರೋದಿಲ್ಲ. ತೆಲುಗು ಮಾತನಾಡುವ ಈಗಿನ ತೆಲಂಗಾಣ ರಾಜ್ಯದ ಪ್ರದೇಶ ಅಂದಿನ ಹೈದರಾಬಾದ್ ರಾಜ್ಯಕ್ಕೆ ಸೇರಿತ್ತು. ಮಿಕ್ಕ ಪ್ರದೇಶ ಮದ್ರಾಸ್ ರಾಜ್ಯಕ್ಕೆ ಸೇರಿತ್ತು. 1953ರವರೆಗೂ ಆಂಧ್ರ ಪ್ರದೇಶ ಮದ್ರಾಸ್ ರಾಜ್ಯದ ಕಂಟ್ರೋಲ್ನಲ್ಲಿಯೇ ಇತ್ತು. ಮದ್ರಾಸ್ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದ PS Kumaraswamy ರಾಜ ಹಾಗೂ C Rajagopalachari ಅವರೇ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳು ಕೂಡ ಆಗಿದ್ದರು. ಮದ್ರಾಸ್ ರಾಜ್ಯದಿಂದ ಬೇರ್ಪಡಿಸಿ ಪ್ರತ್ಯೇಕ ಆಂಧ್ರ ರಚಿಸಲು ಹೋರಾಟ ಶುರುವಾಗುತ್ತೆ. ಉಪವಾಸ ಸತ್ಯಾಗ್ರಹಕ್ಕೆ ಕುಳಿತ ಪೊಟ್ಟಿ ಶ್ರೀರಾಮುಲುರವರು ಸಾವನ್ನಪ್ಪುತ್ತಾರೆ. ನೆಹರೂಗೆ ಇಷ್ಟ ಇಲ್ಲದಿದ್ದರೂ ಹೋರಾಟಕ್ಕೆ ಮಣಿದು ಹೊಸ ಆಂಧ್ರ ರಾಜ್ಯ ರಚನೆ ಮಾಡ್ತಾರೆ. ಕರ್ನೂಲು ಅದರ ರಾಜಧಾನಿ ಆಗುತ್ತೆ. ಮದ್ರಾಸ್ ರಾಜ್ಯದಲ್ಲಿ ನಡೆದ ಚುನಾವಣೆ ಆಧಾರದ ಮೇಲೆ ಟಿ ಪ್ರಕಾಶಂರವರು ಆಂಧ್ರದ ಮೊದಲ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಸ್ವಾತಂತ್ರ್ಯ ಹೋರಾಟ ಸಮಯದಲ್ಲಿ ಆಂಧ್ರ ಕೇಸರಿ ಎಂದು ಬಿರುದು ಪಡೆದಿದ್ದ ಇವರು ಮದ್ರಾಸ್ ರಾಜ್ಯದ ಪ್ರಧಾನಮಂತ್ರಿ ಕೂಡ ಆಗಿದ್ದರು. ಮುಖ್ಯಮಂತ್ರಿ ಆಗಲು ಇವರು ಕೇವಲ ಹೈಕಮಾಂಡ್ನ ಆಯ್ಕೆ ಅಷ್ಟೇ ಅಲ್ಲದೆ ಜನರ ಆಯ್ಕೆ ಕೂಡ ಆಗಿದ್ದರು. ಆದರೂ ಭ್ರಷ್ಟಾಚಾರ ಆರೋಪ, ಕಮ್ಯುನಿಸ್ಟರ ವಿರೋಧದಿಂದಾಗಿ ಇವರ ಸರ್ಕಾರ ಪತನ ಆಗುತ್ತೆ. ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. 1955ರಲ್ಲಿ ಕಾಂಗ್ರೆಸ್ ಪಕ್ಷದ ಬಿ ಗೋಪಾಲರೆಡ್ಡಿ ಮುಖ್ಯಮಂತ್ರಿ ಆಗ್ತಾರೆ. ಆಂಧ್ರ ಕಾಂಗ್ರೆಸ್ನ ಅಧ್ಯಕ್ಷರಾಗಿ, ರಾಜ್ಯಸಭೆ ಹಾಗೂ ಲೋಕಸಭೆಯ ಸಂಸದರಾಗಿ, ಕೇಂದ್ರದಲ್ಲಿ ಮಾಹಿತಿ ಮತ್ತು ಪ್ರಸಾರ ಸಚಿವರಾಗಿ ಸಹ ಕೆಲಸ ಮಾಡಿದ್ದಾರೆ. 1956ರಲ್ಲಿ ಭಾಷಾವಾರು ರಾಜ್ಯಗಳ ರಚನೆಯಾಗಿ ಹೈದರಾಬಾದ್ ರಾಜ್ಯಕ್ಕೆ ಸೇರಿದ್ದ ತೆಲಂಗಾಣ ಭಾಗವನ್ನು ಆಂಧ್ರ ರಾಜ್ಯಕ್ಕೆ ಸೇರಿಸಲಾಗುತ್ತೆ. ಹೈದರಾಬಾದ್ ಆಂಧ್ರ ಪ್ರದೇಶದ ರಾಜಧಾನಿ ಮಾಡಲಾಗುತ್ತೆ. ಉಪಮುಖ್ಯಮಂತ್ರಿಯಾಗಿದ್ದ ನೀಲಂ ಸಂಜೀವ ರೆಡ್ಡಿಯವರು ನೂತನ ಆಂಧ್ರ ಪ್ರದೇಶದ ಮೊದಲ ಮುಖ್ಯಮಂತ್ರಿ ಆಗ್ತಾರೆ. ಬಹು ದೊಡ್ಡ ಭಾಗ ಹೊಸದಾಗಿ ಸೇರಿದ್ದರಿಂದ 1960ರವರೆಗೂ ಅವಧಿ ಇದ್ದರೂ 1957ರಲ್ಲಿ ಮತ್ತೊಮ್ಮೆ ಚುನಾವಣೆ ನಡೆಯುತ್ತೆ. ಈ ಚುನಾವಣೆ ಕೇವಲ ಹೊಸದಾಗಿ ಸೇರಿದ್ದ ತೆಲಂಗಾಣ ಭಾಗಕ್ಕೆ ಮಾತ್ರ ನಡೆಯುತ್ತೆ. ಆಂಧ್ರ ಪ್ರದೇಶದ ಶಾಸಕರ ಅವಧಿಯನ್ನು 1962ರವರೆಗೆ, ಅಂದರೆ 7 ವರ್ಷಗಳಿಗೆ ವಿಸ್ತರಣೆ ಮಾಡಲಾಗುತ್ತೆ. 1957ರ ಚುನಾವಣೆಯಲ್ಲಿ ಕೂಡ ಗೆದ್ದ ಕಾಂಗ್ರೆಸ್ ಪಕ್ಷದಿಂದ ನೀಲಂ ಸಂಜೀವ ರೆಡ್ಡಿಯವರು ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. 1960ರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ರಾಷ್ಟ್ರ ರಾಜಕಾರಣಕ್ಕೆ ಪ್ರವೇಶ ಮಾಡಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಅವರ ಬದಲು ದಾಮೋದರ್ ರಾಮ್ ಸಂಜೀವಯ್ಯರವರು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆಗ್ತಾರೆ. ಇವರು ದೇಶದ ಮೊದಲ ದಲಿತ ಮುಖ್ಯಮಂತ್ರಿಯಾಗಿದ್ದಾರೆ. ಮುಂದೆ ಇವರು ರಾಜ್ಯಸಭಾ ಸದಸ್ಯರಾಗಿ ಕೇಂದ್ರದಲ್ಲಿ ಕಾರ್ಮಿಕ ಹಾಗೂ ಉದ್ಯೋಗ ಮಂತ್ರಿ ಆಗ್ತಾರೆ. ನೀಲಂ ಸಂಜೀವ ರೆಡ್ಡಿಯವರು ಮತ್ತೆ ರಾಜ್ಯ ರಾಜಕಾರಣಕ್ಕೆ ಬಂದು 1962ರ ಚುನಾವಣೆ ಗೆದ್ದು ಇನ್ನೊಂದು ಅವಧಿಗೆ ಆಂಧ್ರ ಮುಖ್ಯಮಂತ್ರಿ ಆಗ್ತಾರೆ. 1964ರಲ್ಲಿ ಮತ್ತೆ ರಾಜೀನಾಮೆ ಕೊಟ್ಟು ಕೇಂದ್ರದಲ್ಲಿ ಸಾರಿಗೆ, ವಿಮಾನಯಾನ, ಉಕ್ಕು ಮತ್ತು ಗಣಿಗಾರಿಕೆ ಸಚಿವರಾಗಿ, ಲೋಕಸಭಾ ಸ್ಪೀಕರ್ ಆಗಿ, ಕೊನೆಗೆ ದೇಶದ ರಾಷ್ಟ್ರಪತಿಯಾಗಿ ಸಹ ಕೆಲಸ ಮಾಡ್ತಾರೆ. ಇವರ ನಂತರ ಕಾಸು ಬ್ರಹ್ಮಾನಂದ ರೆಡ್ಡಿಯವರು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆಗ್ತಾರೆ. 1971ರವರೆಗೆ ಮುಖ್ಯಮಂತ್ರಿಯಾಗಿದ್ದ ಇವರು ನಂತರ ರಾಷ್ಟ್ರ ರಾಜಕಾರಣಕ್ಕೆ ಬಂದು ಕೇಂದ್ರದಲ್ಲಿ ಸಂಪರ್ಕ ಮತ್ತು ಗೃಹ ಇಲಾಖೆಯ ಮಂತ್ರಿ ಆಗ್ತಾರೆ.
ಹಾಗೂ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಕೂಡ ಆಗ್ತಾರೆ. ಆ ಸಮಯದಲ್ಲೇ ದೇಶದಲ್ಲಿ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯನ್ನು ಹೇರ್ತಾರೆ. ಆ ವಿಷಯ ಖುದ್ದು ಗೃಹ ಮಂತ್ರಿಯೇ ಕೂಡ ತಿಳಿಸಿರೋದಿಲ್ಲ. ಇಂದಿರಾ ಗಾಂಧಿಯೊಂದಿಗೆ ವೈಮನಸ್ಸು ಹೊಂದಿದ್ದ ಬ್ರಹ್ಮಾನಂದ ರೆಡ್ಡಿಯವರು ಇಂದಿರಾ ಗಾಂಧಿಯನ್ನೇ ಪಕ್ಷದಿಂದ ಹೊರಹಾಕ್ತಾರೆ. ಬ್ರಹ್ಮಾನಂದ ರೆಡ್ಡಿ ನಂತರ ಆಂಧ್ರದ ಸಿಎಂ ಆದವರು ಪಿ.ವಿ. ನರಸಿಂಹರಾವ್ರವರು. ಇವರ ಅವಧಿಯಲ್ಲಿ ಜೈ ಆಂಧ್ರ ಚಳವಳಿ ಪ್ರಾರಂಭ ಆಗುತ್ತೆ. ಹೈದರಾಬಾದ್ ಪ್ರದೇಶ ಮಾತ್ರ ಅಭಿವೃದ್ಧಿ ಕಾಣ್ತಾ ಇದೆ, ರಾಯಲಸೀಮೆ ಹಾಗೂ ಆಂಧ್ರ ಕರಾವಳಿ ಭಾಗ ಹಿಂದೆ ಉಳಿದಿದೆ ಎಂಬುದು ಈ ಚಳುವಳಿಯ ಉದ್ದೇಶ. ಚಳುವಳಿ ತೀವ್ರವಾಗಿ ಆಂಧ್ರ ಸರ್ಕಾರ ಪತನ ಆಗುತ್ತೆ. ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. 1973ರ ಚುನಾವಣೆಯಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಪಕ್ಷದಿಂದ ಜೆ ವೆಂಕಟರಾವ್ರವರು ಮುಖ್ಯಮಂತ್ರಿ ಆಗ್ತಾರೆ. ಹಿಂದೆ ಬ್ರಹ್ಮಾನಂದ ರೆಡ್ಡಿ ಸರ್ಕಾರದಲ್ಲಿ ಗೃಹ ಮಂತ್ರಿಯಾಗಿ ಹಾಗೂ ಪಿ.ವಿ. ನರಸಿಂಹರಾವ್ ಸರ್ಕಾರದಲ್ಲಿ ಕೈಗಾರಿಕೆ ಮಂತ್ರಿಯಾಗಿದ್ದ ಇವರು 5 ವರ್ಷ ಆಂಧ್ರ ಮುಖ್ಯಮಂತ್ರಿಯಾಗಿ ಮುಂದೆ ರಾಜೀವ್ ಗಾಂಧಿ ಸರ್ಕಾರದಲ್ಲಿ ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕೆ ಮಂತ್ರಿ ಆಗ್ತಾರೆ. 1978ರಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಪಕ್ಷದಿಂದ ಎಂ ಚೆನ್ನಾರೆಡ್ಡಿ ಮುಖ್ಯಮಂತ್ರಿ ಆಗ್ತಾರೆ. ಇಂದಿರಾ ಗಾಂಧಿ ಸರ್ಕಾರದಲ್ಲಿ ಉಕ್ಕು ಮತ್ತು ಗಣಿ ಸಚಿವರಾಗಿದ್ದ ಇವರು ಮುಖ್ಯಮಂತ್ರಿ ಅವಧಿಯ ನಂತರ ಪಂಜಾಬ್, ಉತ್ತರ ಪ್ರದೇಶ, ರಾಜಸ್ಥಾನ ಹಾಗೂ ತಮಿಳುನಾಡು ರಾಜ್ಯಗಳ ರಾಜ್ಯಪಾಲರಾಗಿ ಸಹ ಕೆಲಸ ಮಾಡ್ತಾರೆ. ಇವರ ನಂತರ ಕೇಂದ್ರದಲ್ಲಿ ಕಾರ್ಮಿಕ ಇಲಾಖೆ ರಾಜ್ಯ ಮಂತ್ರಿಯಾಗಿದ್ದ ತಂಗುತಿರಿ ಅಂಜಯ್ಯರವರನ್ನು ತಂದು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಮಾಡಲಾಗುತ್ತೆ. ಇವರ ಅವಧಿಯಲ್ಲಿ ರಾಜ್ಯಕ್ಕೆ ಬಂದಿದ್ದ ರಾಜೀವ್ ಗಾಂಧಿಯನ್ನು ಏರ್ಪೋರ್ಟ್ನಲ್ಲಿ ಸ್ವಾಗತ ಮಾಡಲು ಅಂಜಯ್ಯರವರು ಸಕಲ ಮಂತ್ರಿಗಳೊಂದಿಗೆ ಹಲವಾರು ಜನರನ್ನು ಸೇರಿಸಿ ಡೋಲು ವಾದ್ಯ ಕುಣಿತದೊಂದಿಗೆ ಬಂದಿರ್ತಾರೆ. ಅದನ್ನು ನೋಡಿ ಇರಿಟೇಟ್ ಆದ ರಾಜೀವ್ ಗಾಂಧಿ ಸಾರ್ವಜನಿಕವಾಗಿ ಅಂಜಯ್ಯರವರನ್ನು baffoon ಅಂತ ಕರೆದು ಬಿಡ್ತಾರೆ. ಅಂದರೆ ಮೂರ್ಖ, ಕೋಡಂಗಿ ಅಂತ ಅರ್ಥ ಮಾಡ್ಕೋಬೋದು. ಅಂಜಯ್ಯ ಕಣ್ಣೀರು ಹಾಕ್ತಾರೆ. ಅಂದಿನಿಂದ ಆಂಧ್ರದಲ್ಲಿ ಕಾಂಗ್ರೆಸ್ ಅವನತಿ ಕಾಣ್ತಾ ಹೋಗುತ್ತೆ. ಆ ಸಮಯದಲ್ಲಿ ನಡೆದ ಸ್ಥಳೀಯ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಸೋಲುತ್ತೆ. ಅದರ ಹೊಣೆ ಹೊರಿಸಿ ಅಂಜಯ್ಯರವರನ್ನು ಸಿಎಂ ಸ್ಥಾನದಿಂದ ರಾಜೀನಾಮೆ ಕೊಡಿಸಲಾಗುತ್ತೆ. ಅವರ ಬದಲು ಶಿಕ್ಷಣ ಮಂತ್ರಿಯಾಗಿದ್ದ ಬಿ ವೆಂಕಟರಾಮಿ ರೆಡ್ಡಿರವರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ನಂತರ ಇವರನ್ನು ಕೂಡ ಬದಲಿಸಿ ಕೋಟ್ಲಾ ವಿಜಯ ಭಾಸ್ಕರ್ ರೆಡ್ಡಿರವರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಇವರ ಸಮಯದಲ್ಲಿ ಶಾಲಾ ಮಕ್ಕಳಿಗೆ ಬಿಸಿಯೂಟ ಹಾಗೂ ಕಡಿಮೆ ಬೆಲೆಗೆ ಅಕ್ಕಿ ಕೊಡುವ ಯೋಜನೆ ಪ್ರಾರಂಭ ಆಗುತ್ತೆ. ಮುಂದೆ ಕೇಂದ್ರದಲ್ಲಿ ಇವರು ಕಾನೂನು ಮತ್ತು ನ್ಯಾಯ, ಬಂದರು, ಹೆದ್ದಾರಿ ಹಾಗೂ ಕೈಗಾರಿಕಾ ಮಂತ್ರಿಯಾಗಿ ಕೆಲಸ ಮಾಡ್ತಾರೆ. 1983ರಲ್ಲಿ ತೆಲುಗು ದೇಶಂ ಪಕ್ಷ ಅಧಿಕಾರಕ್ಕೆ ಬಂದು ನಂದಮೂರಿ ತಾರಕ್ ರಾಮರಾವ್ರವರು ಆಂಧ್ರದ ಮುಖ್ಯಮಂತ್ರಿ ಆಗ್ತಾರೆ. 1984ರಲ್ಲಿ ಎನ್ಟಿಆರ್ ಅವರು ಹೃದಯ ಶಸ್ತ್ರಚಿಕಿತ್ಸೆಗೆ ವಿದೇಶಕ್ಕೆ ತೆರಳಿದ್ದ ಸಂದರ್ಭದಲ್ಲಿ ರಾಜ್ಯಪಾಲರು ಅವರ ಸರ್ಕಾರವನ್ನು ರದ್ದುಗೊಳಿಸಿ ಎನ್ ಭಾಸ್ಕರ್ ರಾವ್ರವರನ್ನು ಮುಖ್ಯಮಂತ್ರಿ ಮಾಡಿಬಿಡ್ತಾರೆ. ಕಾಂಗ್ರೆಸ್ ಜೊತೆ ಸೇರಿ ಭಾಸ್ಕರ್ ರಾವ್ರವರು ಟಿಡಿಪಿ ಪಕ್ಷದ ಶಾಸಕರನ್ನು ಸೆಳೆಯಲು ಮುಂದಾಗ್ತಾರೆ. ಶೀಘ್ರವೇ ಶಸ್ತ್ರಚಿಕಿತ್ಸೆ ಮುಗಿಸಿ ಭಾರತಕ್ಕೆ ಮರಳಿದ ಎನ್ಟಿಆರ್ ಅವರು ರಾಜ್ಯಪಾಲರ ಕ್ರಮದ ವಿರುದ್ಧ ರಾಜ್ಯಾದ್ಯಂತ ರಥಯಾತ್ರೆ ಕೈಗೊಳ್ತಾರೆ. ಅನೇಕ ಪಕ್ಷಗಳು ಇವರ ಬೆಂಬಲ ವ್ಯಕ್ತಪಡಿಸ್ತವೆ. ಕೊನೆಗೆ ರಾಜ್ಯಪಾಲರನ್ನು ವಜಾಗೊಳಿಸಿ ಇಂದಿರಾ ಗಾಂಧಿ ಸರ್ಕಾರ ಮತ್ತೆ ಎನ್ಟಿಆರ್ ಅವರಿಗೆ ಮುಖ್ಯಮಂತ್ರಿಯಾಗಲು ಅವಕಾಶ ಮಾಡಿಕೊಡ್ತಾರೆ.
ಆ ಸಮಯದಲ್ಲಿ ಶಾಸಕರ ಕುದುರೆ ವ್ಯಾಪಾರವನ್ನು ತಡೆಯಲು ಕರ್ನಾಟಕದ ರಾಮಕೃಷ್ಣ ಹೆಗಡೆಯವರ ಸಹಾಯ ಪಡೆದ NTR TDP ಪಕ್ಷದ ಶಾಸಕರನ್ನು ಮೈಸೂರಿನ ಹೋಟೆಲ್ನಲ್ಲಿ ಇರಿಸಿದ್ರು. ಗೆಲ್ಲುವ ಮುನ್ಸೂಚನೆ ಇದ್ದಿದ್ದರಿಂದ NTR ಅವರು 1985ರಲ್ಲಿ ಸರ್ಕಾರವನ್ನು ವಿಸರ್ಜಿಸಿ ಅವಧಿಪೂರ್ವ ಚುನಾವಣೆಗೆ ಹೋಗಿ ಮತ್ತೆ ಬಹುಮತ ಪಡೆದು 5 ವರ್ಷ ಸರ್ಕಾರ ನಡೆಸ್ತಾರೆ. 1989ರ ಹೊತ್ತಿಗೆ ಬಲ ಹೆಚ್ಚಿಸಿಕೊಂಡು ಬಹುಮತ ಪಡೆದ ಕಾಂಗ್ರೆಸ್ ಪಕ್ಷದಿಂದ ಎಂ ಚೆನ್ನಾರೆಡ್ಡಿಯವರು ಮತ್ತೆ ಒಂದು ವರ್ಷದ ಕಾಲ ಮುಖ್ಯಮಂತ್ರಿ ಆಗ್ತಾರೆ. ನಂತರ ಕೃಷಿ ಮತ್ತು ಅರಣ್ಯ ಮಂತ್ರಿಯಾಗಿದ್ದ ಎನ್ ಜನಾರ್ದನ ರೆಡ್ಡಿ 2 ವರ್ಷ ಹಾಗೂ ಕೋಟ್ಲ ವಿಜಯಭಾಸ್ಕರ್ ರೆಡ್ಡಿಯವರು 2 ವರ್ಷ ಆಂಧ್ರದ ಮುಖ್ಯಮಂತ್ರಿ ಆಗ್ತಾರೆ. 1994ರಲ್ಲಿ NTR ನೇತೃತ್ವದಲ್ಲಿ ಮತ್ತೆ TDP ಪಕ್ಷ ಅಧಿಕಾರಕ್ಕೆ ಬರುತ್ತೆ. NTR ಎರಡನೇ ಹೆಂಡತಿ ಲಕ್ಷ್ಮೀ ಪಾರ್ವತಿಯವರ ಪಕ್ಷದಲ್ಲಿನ ಹಾಗೂ ಸರ್ಕಾರದಲ್ಲಿನ ಹಸ್ತಕ್ಷೇಪಕ್ಕೆ ಬೇಸತ್ತ TDP ಶಾಸಕರು ಪಕ್ಷದ ವಿರುದ್ಧವೇ ರೆಬೆಲ್ ಆಗ್ತಾರೆ. NTR ಅವರನ್ನು CM ಸ್ಥಾನದಿಂದ ಕೆಳಗಿಳಿಸಿ ಅವರ ಅಳಿಯ ಚಂದ್ರಬಾಬು ನಾಯ್ಡುರವರನ್ನು ಮುಖ್ಯಮಂತ್ರಿ ಮಾಡ್ತಾರೆ. ಶಾಸಕರ ಬೆಂಬಲ ಪಡೆಯುವಲ್ಲಿ ಚಂದ್ರಬಾಬು ನಾಯ್ಡು ಸಫಲರಾಗ್ತಾರೆ. ಚಂದ್ರಬಾಬು ಪಕ್ಷವನ್ನೇ ಹಿಡಿತಕ್ಕೆ ತಗೊಳ್ತಾರೆ. NTR 1996ರಲ್ಲಿ ಸಾವನ್ನಪ್ತಾರೆ. ಚಂದ್ರಬಾಬು ನಾಯ್ಡು 1999ರ ಚುನಾವಣೆಯನ್ನು ತಮ್ಮ ನೇತೃತ್ವದಲ್ಲಿ ಗೆದ್ದು ಮತ್ತೆ 5 ವರ್ಷ ಮುಖ್ಯಮಂತ್ರಿ ಆಗ್ತಾರೆ. 2004ರಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು YS Rajashekhara ರೆಡ್ಡಿಯವರು ಮುಖ್ಯಮಂತ್ರಿ ಆಗ್ತಾರೆ. ಇವರ ಅವಧಿಯಲ್ಲಿ ರೈತರಿಗೆ ಉಚಿತ ವಿದ್ಯುತ್, ಬಡವರಿಗೆ ಆರೋಗ್ಯ ವಿಮೆ, ಹೆಣ್ಣು ಮಕ್ಕಳಿಗೆ ಕಡಿಮೆ ಬಡ್ಡಿಯ ಸಾಲ, ಉಚಿತ ಆಂಬುಲೆನ್ಸ್ ವ್ಯವಸ್ಥೆಗಳು ಪ್ರಾರಂಭ ಆಗ್ತವೆ. ಇವರ ಜನಪ್ರಿಯತೆಯಿಂದ 2009ರ ಚುನಾವಣೆಯನ್ನು ಕೂಡ ಗೆಲ್ತಾರೆ. ಆದರೆ ಅಧಿಕಾರಕ್ಕೆ ಬಂದ 105 ದಿನದಲ್ಲೇ ಹೆಲಿಕಾಪ್ಟರ್ ಅಪಘಾತದಲ್ಲಿ ಸಾವನ್ನಪ್ತಾರೆ. ಕೋನಿಜೇಟಿ ರೋಸಯ್ಯರವರು ಆಂಧ್ರದ ಮುಖ್ಯಮಂತ್ರಿ ಆಗ್ತಾರೆ. ಒಂದೇ ವರ್ಷಕ್ಕೆ ಇವರು ಕೂಡ ಆರೋಗ್ಯದ ಕಾರಣ ಕೊಟ್ಟು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಮುಂದೆ ತಮಿಳುನಾಡು ಹಾಗೂ ಕರ್ನಾಟಕದ ರಾಜ್ಯಪಾಲರಿಗೆ ಸಹ ಕೆಲಸ ಮಾಡ್ತಾರೆ. ಇವರ ನಂತರ ಎನ್ ಕಿರಣ್ ಕುಮಾರ್ ರೆಡ್ಡಿ ಅವರು ಆಂಧ್ರದ ಮುಖ್ಯಮಂತ್ರಿ ಆಗ್ತಾರೆ. ಈ ಸಮಯದಲ್ಲಿ ಪ್ರತ್ಯೇಕ ತೆಲಂಗಾಣ ರಾಜ್ಯ ರಚನೆಯ ಕೂಗು ಜೋರಾಗಿ ಕೊನೆಗೆ 2014ರಲ್ಲಿ ತೆಲಂಗಾಣ ರಾಜ್ಯ ರಚನೆಯಾಗುತ್ತೆ. ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ತೆಲಂಗಾಣ ಬೇರ್ಪಟ್ಟ ಮೇಲೆ ಹೊಸದಾಗಿ ಆಂಧ್ರ ರಾಜ್ಯಕ್ಕೆ ಚುನಾವಣೆ ನಡೆದು TDP ಪಕ್ಷದ ಚಂದ್ರಬಾಬು ನಾಯ್ಡು ನೂತನ ಆಂಧ್ರದ ಮೊದಲ ಮುಖ್ಯಮಂತ್ರಿ ಆಗ್ತಾರೆ. ರಾಜಧಾನಿಯೇ ಇಲ್ಲದ ರಾಜ್ಯದಲ್ಲಿ ಅಮರಾವತಿ ಹೆಸರಲ್ಲಿ ಹೊಸ ರಾಜಧಾನಿ ನಿರ್ಮಾಣ ಮಾಡಲು ಪ್ರಯತ್ನ ಪಡ್ತಾರೆ. ಆಂಧ್ರಕ್ಕೆ ವಿಶೇಷ ಸ್ಥಾನಮಾನ ಸಿಗದ ಕಾರಣ BJP ಜೊತೆ ಮೈತ್ರಿ ಮುರಿದು ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಳ್ತಾರೆ. 2019ರ ಚುನಾವಣೆಯಲ್ಲಿ 2011ರಲ್ಲಿ ಕಾಂಗ್ರೆಸ್ನೊಂದಿಗೆ ಮುನಿಸಿಕೊಂಡು YSR Congress ಎಂಬ ಹೊಸ ಪಕ್ಷ ಕಟ್ಟಿದ್ದ YS Rajashekhara ರೆಡ್ಡಿಯವರ ಮಗ ಜಗನ್ಮೋಹನ್ ರೆಡ್ಡಿಯವರು ಬಹುಮತ ಪಡೆದು ಅಧಿಕಾರ ಹಿಡಿತಾರೆ. ಜಗನ್ಮೋಹನ್ ರೆಡ್ಡಿಯವರು ಕಾರ್ಯಾಂಗ, ನ್ಯಾಯಾಂಗ ಹಾಗೂ ಶಾಸಕಾಂಗಕ್ಕೆ ಪ್ರತ್ಯೇಕ 3 ರಾಜಧಾನಿಗಳನ್ನು ನಿರ್ಮಾಣ ಮಾಡಿ ಕರ್ನೂಲು, ಅಮರಾವತಿ ಹಾಗೂ ವಿಶಾಖಪಟ್ಟಣಂ ನಗರಗಳನ್ನು ಅಭಿವೃದ್ಧಿಪಡಿಸಲು ಮುಂದಾಗ್ತಾರೆ. ಆದರೆ ಅದು ಸಾಧ್ಯ ಆಗೋದಿಲ್ಲ. 2024ರಲ್ಲಿ ನಡೆದ ಚುನಾವಣೆಯಲ್ಲಿ ಸೋಲು ಕಾಣ್ತಾರೆ. BJP ಹಾಗೂ ಜನಸೇನಾ ಪಕ್ಷಗಳೊಂದಿಗೆ ಮೈತ್ರಿ ಮಾಡಿಕೊಂಡಿದ್ದ TDP ಪಕ್ಷ ಮತ್ತೊಮ್ಮೆ ಅಧಿಕಾರಕ್ಕೆ ಬಂದಿದೆ. ಚಂದ್ರಬಾಬು ನಾಯ್ಡು ಮಗದೊಮ್ಮೆ ಮುಖ್ಯಮಂತ್ರಿಯಾಗಿದ್ದಾರೆ. ಇದುವರೆಗೂ ಆಂಧ್ರ ರಾಜ್ಯಕ್ಕೆ 19 ಜನ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಕಾಂಗ್ರೆಸ್ ಪಕ್ಷದಿಂದ 15 ಜನ, TDP ಪಕ್ಷದಿಂದ 3 ಜನ ಹಾಗೂ YSRCP ಪಕ್ಷದಿಂದ ಒಬ್ಬರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಆಂಧ್ರ ಪ್ರದೇಶಕ್ಕೆ ದೀರ್ಘಾವಧಿಯ ಮುಖ್ಯಮಂತ್ರಿಯಾಗಿದ್ದವರು chandrababu ನಾಯ್ಡುರವರು. 14 ವರ್ಷ ದಾಟಿ ಮುಂದುವರಿತಾ ಇದ್ದಾರೆ. ಪ್ರಸ್ತುತ ಇವರೇ CM ಆಗಿರೋದ್ರಿಂದ ಇನ್ನೂ ಈ ಅವಧಿ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಕಡಿಮೆ ಅವಧಿಗೆ CM ಆಗಿದ್ದವರು ಎನ್ ಭಾಸ್ಕರ್ ರಾವ್ರವರು. ಕೇವಲ 31 ದಿನ CM ಆಗಿದ್ದರು. ಇನ್ನು ಆಂಧ್ರವನ್ನು ದೀರ್ಘಕಾಲ ಆಳಿದ ಪಕ್ಷ ಅಂದರೆ ಅದು ಕಾಂಗ್ರೆಸ್ ಪಕ್ಷ. ಒಟ್ಟು 42 ವರ್ಷ 290 ದಿನ ಆಳ್ವಿಕೆ ಮಾಡಿದೆ. ಸೊ ಇದಾಗಿತ್ತು ಸ್ನೇಹಿತರೆ, ಆಂಧ್ರ ಪ್ರದೇಶದ ರಾಜಕೀಯ ಇತಿಹಾಸ ಹಾಗೂ ಅಲ್ಲಿನ ಮುಖ್ಯಮಂತ್ರಿಗಳ ಬಗ್ಗೆ ತಿಳಿಸಿಕೊಡುವಂಥ ಪ್ರಯತ್ನ. ನಮ್ಮ ವರದಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.